ಗುರುಂಶ್ಚಾನ್ ಗೀತಾರ್ಥಂ ವಕ್ಷ್ಯಾಮಿ ಲೇಶತಃ ಸಮಸ್ತಗುಣ ಸಂಪೂರ್ಣಂ ಸರ್ವದೋಷ ವಿವರ್ಜಿತಂ ನಾರಾಯಣಂ ನಮಸ್ಕೃತ್ಯ ಗೀತಾ ತಾತ್ಪರ್ಯ ಮುಚ್ಯತೆ. ಇದರ ತಾತ್ಪರ್ಯಕ್ಕೆ ಹೋಗೋಣ. ನೆಕ್ಸ್ಟ್ ಅದೇ ಪೇಜ್ನ ಕೆಳಗಡೆ ಇದೆ ಇಪ್ಪತ್ತು. ಸ್ಲೋ ಪಂಡ ಪರಮ ಸ್ಲೋ. ಸಹೀವ ಕರ್ಮಣ, ಇನ್ನು ಕೆಳಗೆ. ಹಾ ಅದೇ ಎಲ್ಲ ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಅಷ್ಟೇ ಅಲ್ಲ, ಆ ಪೇಜಲ್ಲಿ ಕೆಳಗಡೆ, ಇನ್ನು ಕೆಳಗಡೆ. ಹಾ ಅಲ್ಲೇ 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 ಚೂರು ಹಿಂದೆ. ಹಾ ಅಲ್ಲೇ. ಸಹೈವ ಕರ್ಮಣ ಸಿದ್ಧಿಂ ಆಸ್ಥಿತ ಜನಕಾದಯ ಬ್ರಹ್ಮನಿಷ್ಠಾ ಅಪಿ ತತಃ ಕಾರ್ಯಂ ವರ್ಣಾಶ್ರಮೋಚಿತಂ ಇತಿ ಚ. ಸಹೈವ ಕರ್ಮಣ ಸಿದ್ಧಿಂ, ಕರ್ಮಣ ಸಹೈವ ಸಿದ್ಧಿಂ ಆಸ್ಥಿತಾ ಜನಕಾದಯ. ಮತ್ತೆ ಅಲ್ಲೂ ಕೂಡ ಆ ಶಬ್ದ ಎಷ್ಟು ಚೆನ್ನಾಗಿ ಬಳಸಿದ್ದಾರೆ ಅಂದ್ರೆ, ಕರ್ಮಣೈವ ಹಿ ಸಂಸಿದ್ಧಿಂ ಅನ್ನೋದನ್ನ ಕರ್ಮಣ ಸಹೈವ ಅನ್ನುವ ಶಬ್ದವನ್ನು ಬಳಸುವುದರ ಮೂಲಕ ನಿಜವಾದ ಭಾವ ಏನು ಅನ್ನೋದನ್ನ ಆಚಾರ್ಯರು ತಮ್ಮ ಕಿಸೆಯಿಂದ ಹಾಕ್ಲಿಲ್ಲ. ಆಚಾರ್ಯರು ವೇದವ್ಯಾಸರು ಏನು ಪುರಾಣಾಂತರದಲ್ಲಿ ತನ್ನ ವಿಷಯವನ್ನು ನಿರೂಪಣೆ ಮಾಡಿದ್ದಾರೆ ಅದನ್ನೇ ಬಿಡಿಸ್ತಾ ಇದ್ದಾರೆ. ಕರ್ಮಾಚರಣೆಯ ಜೊತೆಗೇನೆ ಜನಕಾದಿಗಳು ಸಿದ್ಧಿಯನ್ನು ಪಡೆದವರು. ಅಷ್ಟೇ ಅಲ್ಲ, ಅವರು ಜ್ಞಾನನಿಷ್ಠಾ ಅಪಿ ತತಃ. ಆ ಹೇಳಿ, ಕೇಳಿಸ್ತಿದ್ಯಾ? ಕೇಳಿಸ್ತಿದೆ ಹೇಳಿ.
ಹಾ ಅಂದ್ರೆ ಆಚಾರ್ಯ, ಈಗ ಕೆಲವು ಕಡೆ ಆಚಾರ್ಯ ಆಚಾರ್ಯರು ಗ್ರಂಥದ ಹೆಸರು ಕೊಟ್ಟು ಕೆಲವು ಕಡೆ ಇತ್ಯಾದ ಅಂತ ಮಾತ್ರ ಹೇಳ್ತಾರಲ್ಲ ಆಚಾರ್ಯ.
ಇತ್ಯಾದ ಅಂದ್ರೆ ಹಿಂದೆ ಯಾವ ಶ್ಲೋಕ ಬಂದಿತ್ತು ನೋಡ್ಬೇಕು. ಹಿಂದೆ ಆಚಾರ್ಯರು ತಾತ್ಪರ್ಯದಲ್ಲಿ ಯಾವ ಶ್ಲೋಕ ಯಾವ ಪುರಾಣದ ಹೇಳಿದಾರೋ ಅಲ್ಲಿ ಅದೇ ಕಂಟಿನ್ಯೂ ಅಂತ ಅರ್ಥ. ಇತ್ತೀಚ ಅಂದ್ರೆ ಅಷ್ಟೇ ಅಲ್ಲ, ಇದು ಕೂಡ ಇದು ಕೂಡ ಇದು ಕೂಡ ಅಂತಂದ್ರೆ ಹಿಂದೆ ಯಾವ ಪುರಾಣದಲ್ಲಿ ಹೇಳಿತ್ತೋ ಅದೇ ವಿಷಯ ಅಂತ ನಾವು ಆ ಭಾಷೆಯನ್ನು ತಾತ್ಪರ್ಯ ನೋಡಿದ್ರೆ ಗೊತ್ತಾಗುತ್ತೆ.
ಹಾ ಹಾ ಇತ್ಯಾದ ಬಂದ್ರೆ ಕೂಡ ಹಾಗೇನೆ ಆಚಾರ್ಯ.
ಹೌದು.
ಹಾ
ಹಿಂದೆ ಇತ್ಯಭಿಧಾನೆ ಅಂತ ಕೊಟ್ಟಿದ್ರು.
ಹಾ
ಅದಾದ್ಮೇಲೆ ಹಾ ಭವಿಷ್ಯತ್ ಪರ್ವ ವಚನಾತ್ ಅಂತ ಹಿಂದಿನ ಶ್ಲೋಕಕ್ಕೆ ಕೊಟ್ಟಿದ್ದಾರೆ. ಬ್ರಹ್ಮನಿಷ್ಠ ಬ್ರಹ್ಮಪರ ಬ್ರಹ್ಮಜ್ಞಾನ ಸುತಾರ್ಪಿತ ಇತಿ ಚ ಅಂದ್ರೆ ಅಲ್ಲಿದ್ದೆ, ಅದೇ ಕಂಟಿನ್ಯೂ.
ಹಾ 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 ಮುಂದೆ ಬ್ರಹ್ಮಜ್ಞಾನ ವಿನಾ ಮುಕ್ತಿ ನ ಕಥಂಚಿದಪಿ ಈಷ್ಯತೆ ಅಂತ ಮುಂದಿನ ಶ್ಲೋಕದಲ್ಲಿ ಕೊಟ್ಟದಕ್ಕೆ ಆಚಾರ್ಯ.
ಯಾವುದು?
ಅದೇ ಕರ್ಮಣೈವ ಸಂಸಿದ್ಧಿ ಮಾಸ್ತಜನಕಾದಯ ಅಂತ
ಹೌದು, ಹಾ
ಅಲ್ಲಿ ಇತ್ಯಾದ ಅಂತ ಕೊಟ್ಟಿದ್ದಾರೆ ಆಚಾರ್ಯ. ಅಂದ್ರೆ ಹಿಂದಿನ ಆ ಪುರಾಣ ಅಂತ ಇಟ್ಕೊಳ್ಬೇಕಾಚಾರ್ಯ.
ಹೌದು, ಇದು ನೀವು ಹೇಳಿದ್ ಎಲ್ಲಿ ನಂಗೆ ಗೊತ್ತಾಗ್ತಿಲ್ಲ.
ಅದು ಕರ್ಮಣೈವ ಸಂಸಿದ್ಧಿ ಆಚಾರ್ಯ ಭಾಷ್ಯದಲ್ಲಿ ಕರ್ಮಣೈವ
ಹೌದು, ಸಹೈವ ಕರ್ಮಣ ಸಿದ್ಧಿ ಮದ
ಅದು ತಾತ್ಪರ್ಯ ಅಲ್ವಾ ಆಚಾರ್ಯ, ಭಾಷ್ಯದಲ್ಲಿ ಆಚಾರ್ಯ.
ಭಾಷ್ಯದಲ್ಲ, ಭಾಷ್ಯದಲ್ಲಿ
ಹಾ ಇನ್ನೇದ
ತಮೇವ ವಿದ್ವಾನ್ ಅಮೃತ ಇಹ ಭವತಿ.
ಹಾ ಅದಕ್ಕೆ ಮುಂದೆ ಆಚಾರ್ಯ ನಿನ್ನೆ ಶ್ಲೋಕ ಬಂತಲ್ಲ ಅದು.
ಹ ಬ್ರಹ್ಮಜ್ಞಾನಂ ಹ ಬ್ರಹ್ಮಜ್ಞಾನಂ ವಿನಾ ಮುಕ್ತಿ ನ ಕನ್ ನ ಕಥಂಚಿತ್ ಇಚ್ಯತೆ. ಅದು ಎಲ್ಲಿಂದ ಬಂತು? ಇತ್ಯಾದವು ಪಾಪಾದಿ ಮುಕ್ತಿ ಅಂತ ಕೊಟ್ಟಿದ್ದಾರೆ. ಅದ್ರ ಹಿಂದೆ ಯಾವ ಭಾಷೆ ಯಾವ ಮಾತು ಬಂದಿದೆ? ಭಾರತಾದಿಶು. ಹ್ಮ್ ಅದರ ಹಿಂದೆ ಭಾರತಾದಿ ಅಂತ ಬಂದಿದೆ, ಅಂದ್ರೆ ಮಹಾಭಾರತದ್ದೇ ಅದು.
ಹಾ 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 ಸರಿ ಆಚಾರ್ಯ.
ಹ್ಮ್ ನೆಕ್ಸ್ಟ್ ಮತ್ತೆ ನಾರದೀಯ ಅಂತ ಚೇಂಜ್ ಮಾಡಿದ್ರು. ಅಂದ್ರೆ ಅದು ನೆಕ್ಸ್ಟ್ ನಾರದ ಪುರಾಣದ್ದು ಅಂತ ಅರ್ಥ.
ಹಾ ಧನ್ಯವಾದ.
ಹ್ಮ್ ಬ್ರಹ್ಮನಿಷ್ಠ ಅಪಿ ಸತಃ ಕಾರ್ಯಂ ಇತಿ ವರ್ಣಾಶ್ರಮೋಚಿತಂ. ವರ್ಣಾಶ್ರಮೋಚಿತವಾದಂತಹ ಕರ್ತವ್ಯಗಳನ್ನು ನಿರ್ವಹಿಸಿಯೇ ಎಲ್ಲರೂ ಕರ್ಮಗಳನ್ನು ಮಾಡಬೇಕು. ಇದು ಕೂಡ ಭವಿಷ್ಯತ್ ಪರ್ವದ ವಚನ, ಈ ಮಾತು ಕೂಡ. ಅಂದ್ರೆ ಹಿಂದೆ ಹಿಂದೆ ಭವಿಷ್ಯತ್ ಪರ್ವದ ವಚನ ಇತ್ತು, ಮತ್ತೆ ಅದೇ ಮಾತಿನಿಂದ. ನಾರಾಯಣ ಏನಿದೆ.
ಭವಿಷ್ಯತ್ ಪರ್ವ ವಚನವನ್ನ ಆ ಮತ್ತೊಂದು ಸರ್ತಿ ಉಲ್ಲೇಖ ಮಾಡಿ ಹೇಳಿದ್ರು. ಜ್ಞಾನಯೋಗಿಗಳಿದ್ರೂ ಕೂಡ ಅವರು ಕರ್ಮದ ಆಚರಣೆಯ ಜೊತೆಗೆ ಮಾಡುದು. ಇನ್ ಜನಕಾದಿಗಳಿಗೆ ಕರ್ಮಾಚರಣೆ ಅನ್ನೋದು ಪ್ರಧಾನವಾಯಿತು, ಜ್ಞಾನಯೋಗಿಗಳಿಗೆ ಜ್ಞಾನ ಪ್ರಧಾನ ಆಗುತ್ತಷ್ಟೆ. ಒಟ್ಟು ಎಲ್ಲರೂ ಕೂಡ ವರ್ಣಾಶ್ರಮೋಚಿತವಾದಂತಹ ಕರ್ಮವನ್ನು ಮಾಡಲೇಬೇಕು ಅನ್ನೋದು ಇದು ವ್ಯತ್ಯಾಸ ಇಲ್ಲ. ತತಃ ಕಾರ್ಯಂ ವರ್ಣಾಶ್ರಮೋಚಿತಂ ಇತಿ ಚ. ಅಜ್ಞಾನಾಂ ಜ್ಞಾನದಂ ಕರ್ಮ ಜ್ಞಾನಿನಾಂ ಲೋಕಸಂಗ್ರಹಾತ್ ಅದ್ಧೈವ ತುಷ್ಟಿದಂ ಮಹ್ಯಂ ಸಾ ಮುಕ್ತಾನಂದ ಸಾ ಮುಕ್ತಾನಂದ ಪೂರ್ತಿದ ಮಮೈವ ಕೇವಲಂ ನಾಸ್ತಿ ಕೇನಾಪ್ಯರ್ಥಸ್ತಥಾ ತಥಾಪ್ಯಹಂ ಕರ್ಮಕೃ ಲೋಕಕರ ಲೋಕಕರಕ್ಷಾಯಿ ಕರ್ಮಕೃ ಲೋಕರಕ್ಷಾಯಿ ತಸ್ಮಾತ್ ಕುರ್ವೀತ ಮತ್ಪರ ಇತಿ ಕೃಷ್ಣ ಸಂಹಿತಾಯಾಮ್. ಕೃಷ್ಣ ಸಂಹಿತಾ ಅಂತ ಒಂದು ಗ್ರಂಥ, ಅದರಲ್ಲಿ ಅಜ್ಞಾನಿಗಳಿಗೆ ಜ್ಞಾನವನ್ನು ನೀಡುವಂಥದ್ದು ಕರ್ಮ. ಅಜ್ಞಾನಾಂ ಜ್ಞಾನದಂ ಕರ್ಮ. ಕೃಷ್ಣ ಇದನ್ನ ಮುಂದೆ ಇನ್ನೂ ಬಿಡಿಸಿ ಹೇಳಿದ್ದಾನೆ. ನಿಮ್ಗೆ ಆರಂಭದಲ್ಲಿ ಓದ್ಲಿಕ್ಕೆ ಇಂಟ್ರೆಸ್ಟ್ ಬರಲಿಲ್ಲ ಅಂದ್ರೆ ಹೋಗಿ ಸ್ವಲ್ಪ ದೇವಸ್ಥಾನದಲ್ಲಿ ಸೇವೆ ಮಾಡಿ, ಯಾರಾದರೂ ವೃದ್ಧರು ಹಿರಿಯರು ಜ್ಞಾನಿಗಳು ಇದ್ರೆ ಅವ್ರಿಗೆ ಹೋಗಿ ಹೆಲ್ಪ್ ಮಾಡಿ, ಅಥವಾ ಕೇವಲ ನಿಮ್ಗೆ ಯಾವ್ದು ಇಂಟ್ರೆಸ್ಟು ಸಬ್ ಯಾವ ವಿಷಯದಲ್ಲಿ ನಿಮ್ಗೆ ಆಸಕ್ತಿ ಇದೆ, ಆ ಆಸಕ್ತಿ ಇದ್ದಾಗ ಅವರಿಗೆ ಆ ದಾರಿಯಲ್ಲಿ ಹೋಗ್ಲಿಕ್ಕೆ ಸಹಕಾರ ಕೊಡುವಂಥ ಕೆಲಸ ಮಾಡಿ. ಆಗ ಅದು ನಿಮ್ಮ ಜ್ಞಾನಕ್ಕೆ ಕಾರಣವಾದ, ಯಾಕೆಂದ್ರೆ ಜ್ಞಾನ ಪುಸ್ತಕ ಓದಿಯೇ ಬರಬೇಕು ಅಂತಿಲ್ಲ. ಕೆಲವು ಸಲ ನಮ್ಗೆ ಯಾವುದು ಜೀವನದ ದಾರಿಯಲ್ಲಿ ಅತ್ಯಂತ ಆರಾಮ್ ಅಂದ್ರೆ ಒಂದು ಟ್ರ್ಯಾಕ್ ಸಿಗಬೇಕು ಅಂದ್ರೆ ಯಾರೋ ಹೇಳಿದ ಮಾತು ನಮ್ಮ ಇಡೀ ಬದುಕನ್ನೇ ಬದಲಾಯಿಸ್ಬಿಡುತ್ತೆ. ಹಾಗಾಗಿ ಅಜ್ಞಾನಾಂ ಜ್ಞಾನದಂ ಕರ್ಮ, ಜ್ಞಾನಿನಾಂ ಲೋಕಸಂಗ್ರಹಂ. ಜ್ಞಾನಿಗಳಿಗೆ ಕರ್ಮ ಯಾಕೆ ನೋಡಿ, ಅವರಿಗೂ ಬಿಡ್ಲಿಕ್ಕಿಲ್ಲ ಅಂತಾಯ್ತು. ಜ್ಞಾನಿನಾಂ ಲೋಕಸಂಗ್ರಹಾತ್, ಅವರಿಗೆ ವ್ಯಕ್ತಿಗತವಾಗಿ ಜ್ಞಾನ ಸಿದ್ಧಿ ಆಗಿದ್ರೂ ಕೂಡ ಲೋಕದಲ್ಲಿ ಕರ್ಮ ಅನ್ನೋದನ್ನು ಬಿಡಬಾರ್ದು ಅನ್ನೋದನ್ನು ತೋರಿಸ್ಲಿಕ್ಕೋಸ್ಕರ, ಅವ್ರು ತೋರಿಸ್ಲಿಲ್ಲ ಅಂದ್ರೆ ಅವರ ಜ್ಞಾನ ಲೋಪ ಆಗುತ್ತೆ. ತಾವು ಕರ್ಮ ಸಂಗ್ರಹ ಮಾಡದೆ ಹೋದ್ರೆ ಅವರ ಜ್ಞಾನ ಅದು ಅವರಿಗೆ ಲಾಭಕ್ಕೆ ಕಾರಣ ಆಗಲ್ಲ, ಅವರಿಗದು ಕರ್ತವ್ಯ ಮಾಡಬೇಕಾದದ್ದು ಮುಖ್ಯ ಅಂತ ಸಾಮಾನ್ಯರಿಗೆ ಅವನು ಅದನ್ನ ತೋರಿಸಿಕೊಡ್ಲಿಲ್ಲ. ಅದರಿಂದಾಗಿ ಅವನಿಗೆ ಜ್ಞಾನದಲ್ಲಿಯೇ ಪರಿಪೂರ್ಣತೆಯನ್ನ ಪಡೀಲಿಕ್ಕೆ ಬರುವುದಿಲ್ಲ. ಆದ್ರಿಂದ ಜ್ಞಾನಿಗಳಿಗೆ ಲೋಕವನ್ನ ತಿದ್ದುವ ಕೆಲಸ ಇದೆ. ಆ ತಿದ್ದುವ ಕೆಲಸವನ್ನ ಚೆನ್ನಾಗಿ ಮಾಡಬೇಕು. ಆಗ ಅಧ್ಯೈವ ತುಷ್ಟಿದಂ ಮಹ್ಯಂ, ಯಾರು ಆ ರೀತಿ ಲೋಕದ ತಿದ್ದುವಿಕೆಯಲ್ಲಿ ತನ್ನನ್ನು ತೊಡಗಿಸಿಕೊಳ್ತಾನೋ ಅವನನ್ನು ನಾನು ತುಂಬಾ ಮೆಚ್ಚುತ್ತೇನೆ, ಅವನಂಗೆ ತುಂಬಾ ಇಷ್ಟ. ನಾವು ಸುಮ್ಮನೆ ಸಮಾಜದ ಸಮಸ್ಯೆ ಮಾತ್ರ ಹೇಳ್ತಾ ಕೂತ್ರೆ ಉಪಯೋಗ ಇಲ್ಲ. ಅದರ ಮಧ್ಯಕ್ಕೆ ಇಳಿಬೇಕು, ಅದರ ಮಧ್ಯದಲ್ಲಿ ಒಂದಿಷ್ಟಾದ್ರೂ ಪ್ರಯತ್ನ ಮಾಡಬೇಕು. ಆಗ ಮಾತ್ರ ಭಗವಂತನಿಗೆ ತೃಪ್ತಿ ಆಗುತ್ತೆ. ಸುಮ್ಮನೆ ನಾವು ಎಲ್ಲವನ್ನು ಜ್ಞಾನ ಇಷ್ಟಿದ್ರೂ ಕೂಡ ಯಾರು ಪಡೀತಾ ಇಲ್ಲ, ಇಷ್ಟು ಪುಸ್ತಕಗಳಿದೆ ಯಾರು ಓದ್ತಾ ಇಲ್ಲ, ಇಷ್ಟು ವ್ಯವಸ್ಥೆ ಇದೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಅಂತ ನಾವು ಎಲ್ಲೋ ಕೂತ್ಕೊಂಡು ಬಡ್ಕೊಳ್ತಾ ಇದ್ರೆ ಉಪಯೋಗ ಇಲ್ಲ. ನಾವು ನಮ್ಮ ಕರ್ತವ್ಯವನ್ನು ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದೀವಿ, ಅದು ಪರಮಾತ್ಮನ ಪ್ರೀತಿಗಾಗಿ. ಅಲ್ಲೂ ಕೂಡ ನಾನೇನೋ ತೆದ್ದು ಬಿಡ್ತೇನೆ ಅಂತಲ್ಲ, ನಾನು ನನ್ನ ಕರ್ತವ್ಯ ಮಾಡಿಕೊಂಡು ಲೋಕ ಸಂಗ್ರಹಕ್ಕಾಗಿ ಕರ್ತವ್ಯವನ್ನು ನಿರ್ವಹಿಸಬೇಕಾದದ್ದು ಆ ಮುಖ್ಯ. ಇದು ದೇವರು ಹೇಳೋ ಮಾತು. ನನಗಿದು ತುಂಬಾ ಮಹ್ಯಂ ತತ್ ತುಷ್ಟಿದಂ, ನನಗದು ತುಂಬಾ ಇಷ್ಟ. ತುಷ್ಟಿ ಅಂದ್ರೆ ನಂಗೆ ತೃಪ್ತಿ ಆಗ್ಬಿಡುತ್ತೆ ಅವನು ಆ ರೀತಿ ನಡ್ಕೊಳ್ತಾ ಇದ್ದಾನೆ ಅಂದ್ರೆ. ಅದೇನಾಗುತ್ತೆ, ಸಾ ಮುಕ್ತಾನಂದ ಪೂರ್ತಿದ. ನೋಡಿ, ಅಕಸ್ಮಾತ್ ಅವನು ಮಾಡ್ಲಿಲ್ಲ ಅಂದ್ರೆ ಅವನು ಆನಂದದ ಪರಿಪೂರ್ಣತೆಯನ್ನ ಸಂಪಾದಿಸುವುದಿಲ್ಲ. ಆ ಆನಂದದಲ್ಲಿ ಒಂದು ಲೋಪ ಆಗುತ್ತೆ. ಆ ಆನಂದದಲ್ಲಿ ಆತನಿಗೆ ಹಿನ್ನಡೆ ಉಂಟಾಗುತ್ತೆ. ಆ ಹಿನ್ನಡೆಯನ್ನು ತಪ್ಪಿಸ್ಲಿಕ್ಕಾದ್ರೆ ಆದ್ರೂ ಅವನು ತನಗೆ ತಿಳಿದ ಸಂಗತಿಯನ್ನ ತನ್ನ ಸುತ್ತಲಿನವರಲ್ಲಿ ಅದನ್ನ ಹಂಚಿಕೊಳ್ಬೇಕು. ಅದು ಉಪನ್ಯಾಸ ಸ್ಟೇಜಲ್ಲಿ ಮಾಡ್ಬೇಕು ಅಂತ ತಾತ್ಪರ್ಯ ಅಲ್ವೇ ಅಲ್ಲ. ನಾವು ಸಹಜವಾಗಿ ಎಷ್ಟೋ ಜನರ ಹತ್ರ ಏನೆಲ್ಲೋ ಮಾತಾಡ್ತಿದ್ವಿ. ಅದಕ್ಕೆ ಆ ಏನೇನೇನೇನೋ ಮಾತಾಡೋದ್ರ ಬದಲು ಇಂಥದ್ದು ಮಾತಾಡ್ತಾ ಇದ್ರೆ ನಮಗೆ ಯಾರು ಇದನ್ ಬೇಕು ಇದನ್ ಮಾತ್ರ ಮಾತಾಡ್ಬೇಕು ಅಂತ ಬಯಸ್ತಾರೋ ಅವ್ರು ಮಾತ್ರ ಇರ್ತಾರೆ. ನಾವು ಏನೋ ಮಾತಾಡ್ಲಿಕ್ಕೆ ಶುರು ಮಾಡಿದ್ರೆ ಈ ನಮಗೆ ಕಸಗಳೇ ಜಾಸ್ತಿ ತುಂಬಿಕೊಳ್ತವೆ ಸುತ್ತ. ನಮ್ಗೆ ಅದು ಬಿಟ್ಟು ಬೇರೆ ವಿಷಯನೇ ಇಲ್ಲ ಅಂತ ಆಗಿಬಿಟ್ರೆ ಆವಾಗ ನಮ್ಮ ಈ ಜ್ಞಾನದ ದಾರಿಯೂ ಕೂಡ ನಿಂತು ಹೋಗ್ಬಿಡುತ್ತೆ.
ಅದ್ವೈವ ಅಂದ್ರೆ ಆಚಾರ್ಯ?
ಹಾ,
ಅದ್ವೈವ ಅಂದ್ರೆ ಆಚಾರ್ಯ?
ಅದ್ಧ ಏವ. ಅದ್ಧ ಅಂದ್ರೆ ಅದ್ಧ ಅಂದ್ರೆ ಆ ಅದ್ಭುತ ಅಂತ, ನಿಜವಾಗಿಯೂ ಅಂತ. ಆ ಸಹಸ್ರನಾಮದಲ್ಲೆಲ್ಲೋ ಒಂದ್ ಕಡೆ ಅದ್ಧ ಅಂತ ಬರುತ್ತೆ. ಹ್ಮ್ ಅದು ಒಂಥರ ಅವ್ಯಯ. ಅದು ಅಬ್ಬಾ ಅದ್ಧೈವ ನಿಶ್ಚಯವಾಗಿಯೂ.
ತುಷ್ಟಿತಂ ಮಹ್ಯಂ, ನನಗೆ ನಿಜವಾದ ಅರ್ಥದಲ್ಲಿ ಅದು ನನಗೆ ಅತ್ಯಂತ ತುಷ್ಟಿಕರ.
ಹಾ ಹಾ.
ಲೋಕಕ್ಕೆ ಸರಿಯಾದ ರೀತಿಯಲ್ಲಿ ಬೋಧನೆ ಮಾಡಿ, ಅಂದ್ರೆ ಬೋಧನೆ ಮಾಡುವುದು ಅಂತಂದ್ರೆ ಲೋಪವನ್ನೆತ್ತಿ ಹೇಳುವುದಲ್ಲ. ನಾವೇನ್ ಮಾಡ್ತೀವಿ ಹೆಚ್ಚು ಕಮ್ಮಿ, ನಮ್ಗೆ ಎಲ್ರಿಗೂ ಯಾರು ಇದಕ್ಕೆ ಮೀರಿದವರಲ್ಲ, ನಮಗೆ ಕೇವಲ ಕೈ ಬೊಟ್ಟು ತೋರಿಸಿ ಹಾಗೆ ಹೀಗೆ ಅಂತ ಅಂತೀವಿ ಹೊರತು ಅದು ಹೇಗೆ ಅಂತ ಹೇಳುದಿಲ್ಲ. ಎಲ್ಲರೂ ಸಮಸ್ಯೆ ಹೇಳ್ತಾರೆ, ಪರಿಹಾರ ಹೇಳಲ್ಲ. ಕೃಷ್ಣನಿಗೆ ಅದಿಷ್ಟ ಅಲ್ಲ. ಭಗವಂತ ಏನ್ ಹೇಳ್ತಾನೆ ಅಂತಂದ್ರೆ, ಅದನ್ನ ನೀನು ಆಚರಿಸಿ ಆ ಸಮಸ್ಯೆಯ ಪರಿಹಾರದ ದಾರಿಯಲ್ಲಿ ನಡೆದು ತೋರಿಸು. ಇದು ಎರಡೂ ಕೂಡ. ಈಗ ಲೋಕ ಸಂಗ್ರಹ ಅಂದ್ರೆ ಕೇವಲ ಉಪದೇಶ ಮಾತ್ರ ಅಲ್ಲ, ಆಚರಣೆ ಕೂಡ. ಆ ಕರ್ಮ ಅನ್ನೋದು ಆಚರಣೆಗೆ ಬೇಕು. ಕರ್ಮದ ಬಗ್ಗೆ ಹೇಳಬೇಕು, ಕರ್ಮದ ಆಚರಣೆ ಮಾಡಿ ತೋರಿಸ್ಬೇಕು. ನಾವು ಅವ್ರು ಅದು ಮಾಡಲ್ಲ, ಇದು ಮಾಡಲ್ಲ, ಅವ್ರು ಅದ್ ಅದಲ್ಲಿ ಹೀಗಿಲ್ಲ, ಅವರಿಗೆ ಹೀಗೆ ಆ ತಿಳುವಳಿಕೆ ಇಲ್ಲ ಅಂತ ನಾವು ಬೈತಾ ಕೂತ್ರೆ ಯಾವುದೂ ಸಿದ್ಧಿ ಆಗಲ್ಲ. ಕೃಷ್ಣನಿಗೆ ಅಥವಾ ಭಗವಂತನಿಗೆ ಇಷ್ಟವಾದ ಸಂಗತಿ ಅದ್ದೈವ ಲೋಕ ಸಂಗ್ರಹಾತ್. ಅವನೇ ಸ್ವತಃ ಅದರಲ್ಲಿ ನಡೆದು ತೋರಿಸ್ಬೇಕು, ತನಗಾದಷ್ಟು ನುಡಿದು ಮಾಡಬೇಕು. ಹೀಗೆ ಅದು ನನಗೆ ಇಷ್ಟ. ಸ್ವತಃ ಇದರಿಂದ ದೇವರಿಗೆ ಇಷ್ಟ ಆಯ್ತು, ನನಗೇನು ಅಂತ ಒಬ್ಬ ಸಾಧಕ ಕೇಳುವುದಾದ್ರೆ ಸಾ ಮುಕ್ತಾನಂದ ಪೂರ್ತಿದ, ಅವನ ಜೀವ ಸ್ವರೂಪದ ಅಭಿವ್ಯಕ್ತಿಗೆ ಅದು ಪೂರ್ಣವಾದ ಕಾರಣ. ಮುಗಿಲಿಲ್ಲ ಅಲ್ಲಿಗೆ. ಮಮೈವ ಕೇವಲಂ ನಾಸ್ತಿ ಕೇನಾಪ್ಯರ್ಥಸ್ತಥಾಪ್ಯಹಂ ಕರ್ಮಕಲ್ಲೋಕರಕ್ಷಾಯಿ ತಸ್ಮಾತ್ ಕುರ್ವೀತ ಮತ್ಪರ. ಮತ್ತೆ ಹೇಳ್ತಾರೆ, ಕೇವಲ ನನಗೆ ಮಾತ್ರ ಈ ಕರ್ಮಾಚರಣೆಯನ್ನು ಮಾಡುವುದರಿಂದ ಖುಷಿ ಸಿಗುವುದಲ್ಲ, ನನಗೆ ಯಾವ ಲಾಭನೂ ಇಲ್ಲ. ನೋಡಿ, ಮಮೈವ ಕೇವಲಂ ನಾಸ್ತಿ, ಕೇವಲ ನನಗೆ ಮಾತ್ರ ಯಾವುದೇ ಕರ್ಮಾಚರಣೆಯಿಂದ ಲಾಭ ಇಲ್ಲ, ಅಂದ್ರೆ ಬೇರೆಯವರಿಗೆಲ್ರಿಗೂ ಕರ್ಮಾಚರಣೆಯ ಅವಶ್ಯಕತೆ ಇದೆ ಅಂತ. ಮಮೈವ ಕೇವಲಂ ನಾಸ್ತಿ, ನನಗೆ ಮಾತ್ರ ನಮಾಂ ಕರ್ಮಾಣಿ ಲಿಂಪಂತಿ ನಮೇ ಕರ್ಮ ಫಲೇ ಸ್ಪೃಹ ಇತಿ ಮಾಂ ಯೋಭಿಜಾನಾತಿ ಕರ್ಮಭಿರ್ನ ಸಬಧ್ಯತೆ. ಮಮೈವ ಕೇವಲಂ ನಾಸ್ತಿ ಕೇನಾಪಿ ಅರ್ಥ ಕೇನಾಪಿ ಅರ್ಥ, ಯಾರಿಂದಲೂ ಕೂಡ. ಮಮೈವ ಕೇನಾಪಿ ಕರ್ಮಣ, ಮಮೈವ ಕೇವಲಂ ಕೇನಾಪಿ ಕರ್ಮಣ ಅರ್ಥ ನಾಸ್ತಿ, ಪ್ರಯೋಜನ ಇಲ್ಲ. ತಥಾಪಿ ಅಹಂ, ಹಾಗಿದ್ರೂ ನಾನು ಕರ್ಮಕೃತ್, ನಾನು ಕರ್ಮ ಮಾಡ್ತೇನೆ. ಯಾಕೆ? ಅಹಂ ಕರ್ಮಕೃತ್ ಲೋಕರಕ್ಷಾಯಿ, ನಾನು ಕರ್ಮಕೃತ್ ಕರ್ಮ ಮಾಡ್ತೇನೆ, ಯಾಕೆಂದ್ರೆ ಲೋಕರಕ್ಷೆಗಾಗಿ. ತಸ್ಮಾತ್ ನಾನೇ ಮಾಡ್ತೇನೆ ಅಂತ ಹೇಳಿದ್ಮೇಲೆ ನೀನ್ ಮಾಡ್ಬೇಕು, ಅದು ನಿನ್ ಕರ್ತವ್ಯ. ತಸ್ಮಾತ್ ಕುರ್ವೀತ ಮತ್ಪರಃ, ಆದ್ರಿಂದಾಗಿ ಜ್ಞಾನದ ದಾರಿಯಲ್ಲಿ ಇದ್ದವನಾದ್ರೂ ಕೂಡ ನೀನು ಕರ್ಮ ಮಾಡಲೇಬೇಕು. ಎಷ್ಟು ಅದ್ಭುತ ಮಾತು ಕೃಷ್ಣ ಸಂಹಿತೆಯ ಕೃಷ್ಣನೇ ಹೇಳಿದ ಮಾತಿನ ಹಿನ್ನೆಲೆಯನ್ನಿಟ್ಟುಕೊಂಡು ಆಚಾರ್ಯರು ಅದನ್ನು ಸಂಗ್ರಹ ಮಾಡಿ ಹೇಳ್ತಾರೆ. ಮಮೈವ ಕೇವಲಂ ಕೇನಾಪಿ ಕರ್ಮಣ ಅರ್ಥ ನಾಸ್ತಿ. ಯಾವುದೇ ಕರ್ಮ ಮಾಡೋದ್ರಿಂದ ನನಗೆ ಮಾತ್ರ ಯಾವುದೇ ಫಲ ಇಲ್ಲ, ನನಗೆ ಯಾವುದೇ ಪ್ರತಿಫಲದ ಅಪೇಕ್ಷೆಯೂ ಇಲ್ಲ, ಫಲದ ಆ ಸಂಭವವೂ ಇಲ್ಲ. ಆದ್ರೂ ತಥಾಪಿ, ಆದರೂ ಕೂಡ ನಾನು ಕರ್ಮ ಮಾಡ್ತೇನೆ, ಕರ್ಮಕೃತ್. ಯಾಕೆಂದ್ರೆ ಲೋಕರಕ್ಷಾಯಿ, ಲೋಕದ ಹಿತಕ್ಕಾಗಿ, ಲೋಕಕ್ಕೆ ಪಾಠ. ಉತ್ಸೀದೇಯುರ್ಮೇ ಲೋಕಾಹ ನ ಕುರ್ಯಾಂ ಕರ್ಮ ಚೇದಹಂ ಸಂಕರಸ್ಸ ಚ ಕರ್ತಾಸ್ಯಾಂ ಉಪಹನ್ಯಾಮಿಮಾ ಪ್ರಜಾ. ನಾರಾಯಣ. ತಸ್ಮಾತ್ ಕುರ್ವೀತ ಮತ್ಪರ ಇತಿ ಕೃಷ್ಣ ಸಂಹಿತಾಯಾಮ್. ರಕ್ಷ ಮುಂದೆ ಹೋಗಿ, ರಕ್ಷಯಾವಾತ ಸೃಷ್ಟ್ಯಾವ, ನನ್ನಲ್ಲಿ ಅಷ್ಟು ಆ ಒತ್ತು ಕೊಟ್ಟು ಹೇಳಲಿಕ್ಕೆ ಕಾರಣವನ್ನು ಮತ್ತೆ ಹೇಳ್ತಾನೆ. ಕೇವಲ ಪಾಲಿಸುವುದರಿಂದ, ಹುಟ್ಟಿಸುವುದರಿಂದ, ಆ ಸಂಹೃತ್ಯಾದೇರ್ನ ತು ಕ್ವಚಿತ್, ಕೇವಲ ಹುಟ್ಟಿಸುವುದು, ಸ್ಥಿತಿಯ ಸ್ಥಿತಿಗೆ ತರುವುದು, ಮತ್ತೆ ಅದನ್ನು ಸಂಹರಿಸುವುದರಿಂದ, ಬರೀ ಅಷ್ಟೇ ಮಾಡುವುದರಿಂದ ಸಾಕಾಗುವುದಿಲ್ಲ. ಮತ್ತೆ ನನಗೆ ಅರ್ಥೋ ವಿಷ್ಣೋಸ್ತಥಾಪ್ಯೇಷಃ ಸ್ವಭಾವಾತ್ ಸ್ವಕರ್ ಸರ್ವಕರ್ಮಕೃತ್. ದೇವರಿಗೆ ಸೃಷ್ಟಿ ಸ್ಥಿತಿ ಲಯ ಇತ್ಯಾದಿ ಕರ್ಮದಿಂದ ಸ್ವಂತಕ್ಕೇನು ಲಾಭ ಇಲ್ಲ, ಆದ್ರೂ ಅವನು ಎಲ್ಲ ಕರ್ಮಗಳನ್ನು ಮಾಡ್ತಾನೆ ಇರ್ತಾನೆ. ಅರ್ಥೋ ವಿಷ್ಣೋ ವಿಷ್ಣೋ ತಥಾಪಿ ನ ಅರ್ಥ ನತು ಕ್ವಚಿತ್ ನತು ಕ್ವಚಿದರ್ಥ ವಿಷ್ಣೋ ತಥಾಪಿ ಏಷಃ ಸ್ವಭಾವಾತ್ ಸರ್ವಕರ್ಮಕೃತ್. ಹಾಗಿದ್ರೂ ಸ್ವಾಭಾವಿಕವಾಗಿ ಭಗವಂತನ ಚಟುವಟಿಕೆ ಏನು ಅಂದ್ರೆ ಲೋಕರಕ್ಷೆಗಾಗಿ ಕರ್ಮ ಮಾಡ್ತಾ ಇರಬೇಕು ಅಂತ. ಸರ್ವಕರ್ಮಕೃತ್, ಯಾವುದೋ ಒಂದು ಪೇಪರಲ್ಲಿ ಬರುವ ಯಾವ ಯಾವ ಪೇಪರ್ನವರು ಕವರ್ ಮಾಡಿದ್ದಾರೆ, ಹಾ ಹಾಗಿದ್ರೆ ಅಲ್ಲಿ ಈ ಲೆಟರ್ ಅನ್ನು ಬಿಡಿ, ಅಲ್ಲಿ ಯಾರು ಬಂದಿಲ್ವಾ, ಸರಿ ಬೇಡ ಬಿಡಿ, ಅದೆಲ್ಲ ಬೇಡ ಅಂತ ಆಯ್ಕೆಯ ಕೆಲಸಗಳನ್ನ ಮಾಡಿ ಯಾರೂ ಬರದೇ ಇರುವ ಜಾಗದಲ್ಲಿ ಏನೂ ಕೆಲಸ ಆಗುವುದು ಬೇಡ ಅಂತ ಮಂಜುಗಟ್ಟಿದ ಸ್ಥಿತಿಗೆ ಜಗತ್ತನ್ನ ತಳ್ಳುವ ಸ್ವಭಾವದವನಲ್ಲ ದೇವರು. ಅಲ್ಲಿ ಹೇಗೂ ಯಾರು ನೋಡಲ್ಲ, ಕೇಳಲ್ಲ, ಯಾರು ಬದುಕಲ್ಲ, ಯಾಕ್ರಿ ಬೇಕಲ್ಲಿ ಗಾಳಿ ಬೀಸುವುದು, ಯಾಕ್ರಿ ಬೇಕಲ್ಲಿ ಬೆಳಕು ತರುವುದು, ಯಾಕ್ರಿ ಬೇಕಲ್ಲಿ ನೀರು ಹರಿಯುವುದು ಅಂತ ಅದರ ಚಟುವಟಿಕೆಯ ವಿಷಯದಲ್ಲಿ ಔದಾಸೀನ್ಯ ತಾಳುವುದಿಲ್ಲ. ನಾವಿರ್ಲಿ ಇಲ್ಲದೆ ಇರ್ಲಿ, ಕೇಳಲಿ ಕೇಳದೇ ಇರ್ಲಿ, ಹೋಗ್ಲಿ ಹೋಗದೇ ಇರ್ಲಿ, ಗಮನಿಸೋರು ಇರ್ಲಿ, ಉಪಯೋಗ ಇರ್ಲಿ ಇಲ್ಲದೆ ಇರ್ಲಿ, ನನ್ನ ಕೆಲಸ ನಾನು ಮಾಡ್ತೇನೆ ಅಂತ ಭಗವಂತ ಸರ್ವಕರ್ಮಕೃತ್.
ಮತ್ತೇರಿದವನು ಮತ್ತಃ ನೃತ್ತಾಧಿಕಂ ಯದ್ವತ್ ಕುರ್ಯಾತ್ ಸುಖ ವಿಶೇಷತಃ. ಮತ್ತನಾದವನು ಹೇಗೆ ನೃತ್ಯವನ್ನ ಯಾವುದೇ ಪ್ರತಿಫಲಾಪೇಕ್ಷೆಯಿಲ್ಲದೆ ಸಂತೋಷದಿಂದ ಮಾಡ್ತಾನೋ ಹಾಗೆ ಭಗ ಅಯ್ಯೋ ಇವನ್ ಯಾವಾಗ ಕುಡಿಲಿಕ್ಕೆ ಶುರು ಮಾಡ್ದ, ದೇವರಿಗೆ ಮತ್ತನಾಗುವ ಪರಿಸ್ಥಿತಿ ಯಾಕೆ ಬಂತು? ಅಲ್ಲಲ್ಲ, ನಿಮ್ಗೆ ಲೋಕದಲ್ಲಿ ಅರ್ಥ ಆಗ್ಲಿ ಅಂತ ಒಂದು ಹೇಳಿದ್ದ. ಅವನಿಗೆ ಸುಖ ವಿಶೇಷತಃ ಆನಂದದ ಮತ್ತ ಮತ್ತ ಸ್ಥಿತಿ ಆತನನ್ನ ಆ ರೀತಿ ಲೋಕದ ಕಾರ್ಯ ಮಾಡುವಲ್ಲಿ ಅವನು ನರ್ತನ ಮಾಡ್ತಾ ಕೂಡುವುದಲ್ಲ, ಸೃಷ್ಟಿ ಸ್ಥಿತ್ಯಾದಿ ಕರ್ಮಗಳನ್ನು ಮಾಡ್ತಾ ಇರ್ತಾನೆ. ನೃತ್ಯ ಮಾಡುವುದು ಹೇಗೋ ಹಾಗೆ ಮತ್ತನಾದವನ ನೃತ್ಯ ಹೇಗೋ ಸುಖದಿಂದ ಮತ್ತನಾದ ಭಗವಂತನ ಕೃತ್ಯ ಲೋಕದ ಹಿತಕ್ಕಾಗಿ ಸತ್ ಸೃಷ್ಟಿ ಸ್ಥಿತ್ಯಾದಿಗಳು. ಪರಮಾನಂದ ರೂಪತ್ವಾತ್ ಕುರ್ಯಾದ್ ವಿಷ್ಣುಸ್ತಥೈವತು. ಹಾಗೆ ಭಗವಂತ ಚಿಮ್ಮುವ ಪರಮಾನಂದದ ಸೆಲೆ ಆದ್ರಿಂದಾಗಿ ಎಲ್ಲ ಕರ್ಮಗಳನ್ನು ಕೂಡ ಮಾಡ್ತಾ ಇರುತ್ತೆ ಅಂತ ಇದು ಇತಿ ಬರ್ಕುಶ್ರುತಿ. ಆ ಶ್ರುತಿಯ ಹೆಸರೇ ವಿಚಿತ್ರವಾಗಿದೆ. ಬರ್ಕುಶ್ರುತಿ ಅನ್ನುವ ಮಾತಿನ ಹಿನ್ನೆಲೆಯಲ್ಲಿ ಈ ವಿವರವನ್ನ ಆಚಾರ್ಯರು ನೀಡಿದ್ದಾರೆ. ಕೇವಲ ಪಾಲನೆ, ಹುಟ್ಟಿಸುವಿಕೆ, ಸಂಹರಿಸುವಿಕೆಯಿಂದ ತನಗೇನೂ ಪ್ರಯೋಜನ ಇಲ್ಲದೇ ಇದ್ರೂ ಕೂಡ ಎಲ್ಲ ಕರ್ಮಗಳನ್ನು ಕೂಡ ಬಿಡದೆ ಎಲ್ಲ ಕಾಲದಲ್ಲಿಯೂ ಮಾಡ್ತಾನೆ ಇರ್ತಾನೆ. ಅವನಿಗೆ ಅದೊಂದು ಸಹಜ ಸ್ವಭಾವ. ಮಾಡಬೇಕು ಅಂತ ಬಂದಾಗ ಯಾರತ್ರ ಆದ್ರೂ ಯಾರಾದ್ರೂ ಒತ್ತಾಯ ಮಾಡಿ ಬಾ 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 ಮಾಡು ಅಂತ ಕರಿಬೇಕಾಗಿಲ್ಲ. ನಿಂದು ಮುಗೀತಲ್ಲ, ಇನ್ನೇನ್ ಮಾಡ್ತಿದ್ದೆ ಅಲ್ಲಿ ಅಂತ ಅವನನ್ನು ಯಾರು ಎಚ್ಚರಿಸ್ಬೇಕಾಗಿಲ್ಲ. ನಿರಂತರ ಆ ಕರ್ಮದ ಚಟುವಟಿಕೆ ಅವನ ಗುಣವೇ ಆಗಿ ಸುಖದ ತುತ್ತ ತುದಿಯಲ್ಲಿರುವ ಒಬ್ಬ ಕೆಲವು ಚೇಷ್ಟೆಗಳನ್ನ ಅನಾಯಾಸವಾಗಿ ಲೀಲೆಯಿಂದ ತನಗೆ ವೈಯಕ್ತಿಕ ನೆಲೆಯಲ್ಲಿ ಹೇಗೆ ಮಾಡ್ತಿರ್ತಾನೋ ಹಾಗೆ ಭಗವಂತ ಈ ಸೃಷ್ಟಿಯ ಕೆಲಸವನ್ನ ಪರಮಾನಂದದಿಂದ ಮಾಡ್ತಿರ್ತಾನೆ ಅಂತ ಬರ್ಕುಶ್ರುತಿಯ ಮಾತನ್ನು ನಿರೂಪಣೆ ಮಾಡಿದ್ರು. ಇದಾದ್ಮೇಲೆ ಒಟ್ಟು ಈ ಶ್ಲೋಕದಲ್ಲಿ ನಮಗೆ ಆ ಬಂದ ಸಂಗತಿ ಈ ವಿಷಯದಲ್ಲಿ ಜನಕಾದಿಯ ಜನಕಾದಿಗಳ ಹೆಸರು ಬಂತಾದ್ರಿಂದ ಒಂದು ಪ್ರಸಂಗವನ್ನ ನೆನಪಿಸ್ಕೊಳ್ಬೇಕು. ಮಿಥಿಲಾಯಾಮ್ ಪ್ರದೀಪ್ತಾಯಾಮ್ ನಮೇ ಕಿಂಚನ ದಹ್ಯತಿ, ಇದು ಜನಕನ ಮಾತು. ಅವನ ಮನೆಯಲ್ಲಿ ಅಂದ್ರೆ ರಾಜರ್ಷಿಯಾಗಿಯೂ ಕರ್ತವ್ಯ ನಿರ್ವಹಿಸುವ ವಿಷಯದಲ್ಲಿ ಜ್ಞಾನ ಎಷ್ಟು ಮುಖ್ಯ ಅಂತ, ಕರ್ಮದ ಜೊತೆಗೆ ಕರ್ಮ ಮಾಡೋದನ್ನೋದು ಒಂಥರ ಆದ್ರೆ ಜ್ಞಾನ ಇದ್ರೆ ಮಾತ್ರ ಆ ಕರ್ಮಕ್ಕೆ ಬಲ ಬರುತ್ತೆ.
ಅವನ ಇಡೀ ಮಿಥಿಲೆಗೆ ಬೆಂಕಿ ಬಿದ್ದಾಗ ಅವನು ಹೋಮದಲ್ಲಿದ್ದ, ಯಜ್ಞದಲ್ಲಿದ್ದ. ಆಗ ಇಡೀ ನಗರ ಅವನು ಅದೀ ಯಜ್ಞಯಾಗಾದಿಗಳೆಲ್ಲ ನಡೆಸೋದು ಸಾಮಾನ್ಯ ಊರಿನಿಂದ ಹೊರಗಡೆ. ಅದಕ್ಕೆ ಕೆಲವೆಲ್ಲ ಕ್ರಮ ಇದೆ. ಶಮಿ ಶಮಿಯನ್ನ ಎತ್ತಿ ಎಸಿಬೇಕು, ಅದು ಎಲ್ಲಿ ಹೋಗಿ ಬೀಳುತ್ತೋ ಆ ಜಾಗ ಯಜ್ಞಶಾಲೆ ಆಗತ್ತೆ. ಅಲ್ಲಿ ಎಲ್ಲವನ್ನೂ ಸಿದ್ಧಪಡಿಸಿ ರಾಜ ಅರಮನೆಯ ಸಂಪರ್ಕದಿಂದ ಹೊರಗಿರ್ತಾನೆ. ಅಂತ ಸಂದರ್ಭದಲ್ಲಿ ಮಿಥಿಲೆಗೆ ಬೆಂಕಿ ಬಿದ್ದು ದಗದಗ ಉರಿಯುವಾಗ, ಅಯ್ಯೋ ರಾಜ, ನಿಮ್ಮ ಮಿಥಿಲೆಗೆ ಬೆಂಕಿ ಬಿದ್ದಿದೆ ಅಂದಾಗ ಅವನು ಕರ್ಮಜ್ಞ ಕರ್ಮಯೋಗಿ ಆಗಿದ್ರು ಕೂಡ ಎಷ್ಟು ನಿರಾತಂಕವಾಗಿ ಹೇಳ್ತಾನೆ ಅಂದ್ರೆ, ನನ್ನ ಮಿಥಿಲೆ ಅಂತ ಹೇಳ್ಬೇಡ, ಮಿಥಿಲೆಗೆ ಬೆಂಕಿ ಬಿದ್ದಿದೆ ಅಂತ ಹೇಳು ಅಂತ ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ದ. ಅಯ್ಯೋ ಅದು ನನ್ನ ರಾಜ್ಯ ಅಲ್ಲ ಅಂತ ಅದನ್ನು ಸುಮ್ಮನೆ ಸುಡ್ಲಿಕ್ಕೆ ಬಿಡ್ಲಿಲ್ಲ, ವ್ಯವಸ್ಥೆ ಮಾಡಿದ. ಆದ್ರೆ ಮಿಥಿಲೆ ಬೆಂಕಿಗೆ ಆಹುತಿ ಆಗುತ್ತೆ ಅಂತಂದ್ರೆ ಮಿಥಿಲೆಯ ಮಕ್ಕಳು ನನ್ನ ಮಕ್ಕಳೇ, ಇದು ಎಲ್ಲರಿಗೆ ಸಂಬಂಧಪಟ್ಟ ಮಿಥಿಲೆ, ಆದ್ರಿಂದಾಗಿ ತಕ್ಷಣ ಅದಕ್ಕೆ ಬೇಕಾದ ವ್ಯವಸ್ಥೆ ಎಲ್ಲರೂ ಸೇರಿ ನಾವು ಮಾಡೋಣ ಅಂತ ಹೇಳಿ ಹೊರಡುತ್ತಾನೆ. ಹೀಗೆ ಒಂದು ರೀತಿ ಪ್ರಜಾಪ್ರಭುತ್ವವನ್ನು ಸಾರಿದ ಮಿಥಿಲಾಧಿಪತಿಯಾದ ಜನಕನ ಹೆಸರನ್ನ ಭಾರತ ಉಲ್ಲೇಖ ಮಾಡುತ್ತೆ ಅಂತಂದ್ರೆ ಅಷ್ಟು ವಿಸ್ತಾರವಾದ ಜ್ಞಾನ ಪರಂಪರೆ ಕರ್ಮಾಚರಣೆಯ ಜೊತೆ ಜೊತೆಗೇನೆ ನಡೀತಾ ಇತ್ತು ಅನ್ನೋದು ನಮಗೆ ಗೊತ್ತಾಗುತ್ತೆ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು.